ದ್ಯಾಮೇಶನಿಗೆ ಇದೀಗ ಕಾಲನ್ನ ಮಾಡಿದ್ದಾರೆ Balu Belagundi ಅವರ ಪತ್ನಿ ಮಾಲಾಶ್ರೀ ಅವರು ಮಾತನಾಡಿಸ್ತಾರೆ. ಯಾಕೆಂದ್ರೆ ಅದ್ಭುತವಾದಂತ ಸಿಂಗರ್ Dyamesha ಅವರು ಕೂಡ ಡಿಸರ್ವಿಂಗ್ ಕ್ಯಾಂಡಿಡೇಟ್. Balu Belagundi ಈಗಾಗಲೇ ಒಳ್ಳೆ ಹೆಸರು ಮಾಡಿದ್ದಾರೆ, ದುಡ್ಡನ್ನು ಸಹ ಮಾಡಿದ್ದಾರೆ. ಬಟ್ Dyamesha ಏನ್ ಮಾಡಿದ್ದಾರೆ? ಏನು ಕೂಡ ಮಾಡಿಲ್ಲ. ಪಾಪ ಈಗ ತಾನೇ ಬೆಳೆಯುವಂತದ್ದು, ಈಗ ತಾನೇ ಒಂದು ದೊಡ್ಡ ಪ್ರಪಂಚವನ್ನ ನೋಡ್ತಾ ಇದ್ದಾರೆ. ಇಷ್ಟು ದಿವಸ ಒಂದು ಹೂವನ್ನ ಮಾಡ್ಕೊಂಡು ಜೀವನವನ್ನ ನಡೆಸ್ತಾ ಇದ್ದಾರೆ. ಅವರಿಗೆ ಒಂದು ಸಿಂಗರ್ ಆಗ್ಬೇಕು ಆಸೆ ಇತ್ತು, ಸರಿಗಮಪ ಒಂದು ವೇದಿಕೆ ಸಿಕ್ತು. ಇನ್ಮೇಲೆ ಅವರಿಗೆ ಸಿನಿಮಾಗಳಲ್ಲಾಗಿರ್ಬೋದು, ಈ ರೀತಿ ಏನಾದ್ರೂ ಅವಕಾಶಗಳು ಸಿಕ್ಕರೆ ನಿಜಕ್ಕೂ ಕೂಡ ಅವರ ಒಂದು ಬದುಕು ಬಣ್ಣದ ಬದುಕಾಗುತ್ತೆ. ಕಾದು ನೋಡ್ಬೇಕು ಏನಾಗುತ್ತೆ. ಸರಿಗಮಪದಲ್ಲಿ grand finale, ticket to the finale ಸಿಗುತ್ತಾ ಇವತ್ತು ಕರೆಕ್ಟ್ ಆಗಿ ಗೊತ್ತಾಗುತ್ತೆ. ಮತ್ತೆ ಮುಂದಿನ ವಾರವೇ ಫೈನಲ್ಸ್ ಇರುವಂತದ್ದು. ಸೊ ಏನಾಗ್ಬೋದು, ಎಲ್ರಿಗೂ ಕೂಡ ಕುತೂಹಲ ಜಾಸ್ತಿ. ಮತ್ತೆ ವೋಟ್ ಗಳನ್ನು ಕೂಡ ಮಾಡ್ತಾ ಹೋಗ್ಬೋದು. ದ್ಯಾಮೇಶನಿಗೆ ಆಗ್ಬೋದು, ಯಾರಿಗ್ ಬೇಕಾದ್ರೂ ವೋಟ್ ಮಾಡ್ಬೋದು. ಸೊ ಆಪ್ ಮೂಲಕ, ಆಪ್ ಓಪನ್ ಮಾಡಿ ಅಲ್ಲಿ ನಿಮ್ಮ ಫೇವರೇಟ್ ಸಿಂಗರ್ ನ ಸೆಲೆಕ್ಟ್ ಮಾಡಿ ವೋಟ್ ಗಳನ್ನ ಮಾಡ್ಬೋದು. ಒಂದು ಫೋನ್ ಅಲ್ಲಿ ಒಂದು ವೋಟ್ ಗಳನ್ನ ಮಾಡ್ತಾ ಹೋಗ್ಬೋದು. ಸೊ ನೋಡ್ಬೇಕು ಯಾವ ರೀತಿ ವೋಟಿಂಗ್ ಆಧಾರದ ಮೇಲೆ ಮತ್ತೆ ಪರ್ಫಾರ್ಮೆನ್ಸ್ ಯಾವ ರೀತಿ Dyamesha ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ, ಅದು ಕೂಡ ತುಂಬಾನೇ ಮ್ಯಾಟರ್ ಆಗುತ್ತೆ. ಜೂರಿ ಮೆಂಬರ್ಸ್ಗೂ ಕೂಡ ಅಷ್ಟೇ Dyamesha ತುಂಬಾನೇ ಇಷ್ಟ. ಅದ್ಭುತವಾದಂತ ಬಡ ಕಲಾವಿದ, ಈ ಅನಾಥವಾದಂತ ಕಲಾವಿದ. ಸೊ ಹೀಗಾಗಿ ಈ ಒಂದು ಕಲಾವಿದ ಗೆಲ್ತಾರ. ಮತ್ತೆ Balu Belagundi ಅವರ ಪತ್ನಿ ಮಾಲಾಶ್ರೀ ಅವರು ಕೂಡ ಶುಭಾಶಯಗಳನ್ನ ತಿಳಿಸ್ತಾರೆ, ಆಲ್ the best ಅಂತ ಕೂಡ ವಿಶ್ ಮಾಡಿದ್ದಾರೆ. ನಿಜಕ್ಕೂ ಕೂಡ ಒಂದು ಒಳ್ಳೆ ಬಾಂಧವ್ಯ ಇದೆ Dyamesha ಮತ್ತೆ Balu Belagundi. Balu Belagundi ಅವರ ಒಂದು ಪತ್ನಿ ಬರ್ತಡೆಗೂ ಕೂಡ Dyamesha ಲಾಸ್ಟ್ ವೀಕ್ ಅಷ್ಟೇ ವಿಶಸ್ ಅನ್ನು ಕೂಡ ತಿಳಿಸಿದ್ರು. ಮತ್ತೆ ಮಗುವನ್ನ ಸಹ ನೋಡಿ Dyamesha ಖುಷಿ ಪಟ್ಟಿರ್ತಾರೆ. ಸೊ ಹೀಗಾಗಿ ಉತ್ತಮವಾದಂತ ಒಡನಾಟ ದ್ಯಾಮೇಶನ ಜೊತೆ Balu Belagundi ಅವ್ರಿಗೂ ಕೂಡ ಉಂಟು.